ಸೊ ಈಗ ನಾವು ನಮ್ಮ ಸೆಕೆಂಡ್ ಸೆಗ್ಮೆಂಟ್ಗೆ ಎಂಟರ್ ಆಗೋಣ. ಸೊ ಒನ್ ಪಿಕ್ಚರ್ ಒನ್ ಪೀಠಿಕೆ ಅಂತ. ಸೊ ಆ ಸೆಗ್ಮೆಂಟ್ ಅಲ್ಲಿ ನಾವು ಆ, ಮೂರು ಅಥವಾ ನಾಲ್ಕು ಚಿತ್ರಗಳು ತೋರಿಸ್ತೀವಿ. ಅದು ನಿಮಗೆ ಪೀಠಿಕೆ ಏನ್ ಬರುತ್ತೆ ತಲೆಯಲ್ಲಿ ಅಂತ ಅವ್ರ ಹೆಸರು ಹೇಳಿ ಹೇಳ್ಬೇಕು ಕ್ಯಾಮ್ರಾಗೆ sir. Okay, ready sir?
ಸರಿ.
ಸರ್, ಈಗ ನಮ್ದು ಒನ್ ಪಿಕ್ಚರ್ ಒನ್ ಪೀಠಿಕೆ ಅನ್ನೋ ಕಾನ್ಸೆಪ್ಟ್. ಫೈವ್ ಪಿಕ್ಚರ್ಸ್ ತೋರಿಸ್ತೀವಿ, ನೀವು ಅದಕ್ಕೆ ನಿಮ್ ತಲೆಯಲ್ಲಿ ಏನಿದೆ ಅದಕ್ಕೊಂದು ಪೀಠಿಕೆ ಕೊಡ್ಬೇಕು. First picture sir.
D K Shivakumar ಸಾಹೇಬರು motivation.
Motivation. So
H D ತಮ್ಮಯ್ಯಣ್ಣನವರು from scratch ರಾಜಕೀಯದಲ್ಲಿ ಹೆಂಗ್ ಬಂದ್ರು ಅಂತ ನಾವು ಹತ್ರದಿಂದ ನೋಡಿದವರು, ನನ್ನ ರಾಜಕೀಯ ಗುರುಗಳು.
super sir.
ಹೇಳಿದ್ನಲ್ಲ, ಎ ಟಿ ಕಾಲೇಜ್ ಹತ್ತು ವರ್ಷ ನನಗೆ ಅನ್ನ ಹಾಕಿದ ಸಂಸ್ಥೆ. ಇವತ್ತೇನು ನಾನು ಇದ್ದೀನಿ ಅದಾದ್ರಿಂದನೇ.
So finally we have a person,
Aam Aadmi Party Kejriwal, Arvind Kejriwal ಒಂದು ರಾಜಕೀಯವಾಗಿ ಬರಕ್ಕೆ ಕಾರಣಕರ್ತರು.
Kejriwal. Okay sir, finally ಎಲ್ಲರಿಗೂ ಇದನ್ನ ತೋರಿಸ್ಲೇಬೇಕು. ಸರ್ಗೆ ಕಾಫಿ ಅಂದ್ರೆ it's he's addict of coffee. So coffee ಬಗ್ಗೆ ಸರ್ ಏನ್ ಹೇಳ್ತಾರೆ ನೋಡೋಣ.
ಕಾಫಿ ನನಗೆ ಅಡಿಕ್ಷನ್ ಅನ್ನೋಕ್ಕಿಂತ ನಮ್ಮ ಫ್ಯಾಮಿಲಿಗೆ ಒಂದು ಅಡಿಕ್ಷನ್ ಇದೆ.
Okay,
at least fifteen times ಆರೋ ಪರ್ ಡೇ ನಾನು ಕಾಫಿ ಕುಡಿತೀನಿ. ಊಟ ಮಾಡ್ತೀನೋ ಬಿಡ್ತೀನೋ, ನನಗೆ ಕಾಫಿ ಗಂಟೆಗೆ ಒಂದ್ಸಲಿ ಅಥವಾ ಒಂದೂವರೆ ಗಂಟೆಗೆ ಒಂದ್ಸಲಿ ಏನಾರೋ ಕಾಫಿ ಇರಲೇಬೇಕು.
ಸೂಪರ್.
ಇದೇ ನಮ್ಮ ಆಫೀಸಲ್ಲಿ ಹೌಸ್ ಕೀಪಿಂಗ್ ಇದ್ದಾರೆ, ಅವ್ರು ಕೂಡ ಅವ್ರಿಗೂ ಅರ್ಥ ಆಗ್ಬಿಟ್ಟಿದೆ, ಗಂಟೆಗೊಂದ್ಸ ಗಂಟೆಗೊಂದ್ಸಲಿ ಕಾಫಿ ಕೊಟ್ಬಿಡ್ತಾರೆ.
ಹಾ, ಕಾಫಿ ಕೊಟ್ಟಿ ಕೊಟ್ಟಿ.
ಕಾಫಿ ಇಲ್ಲ ಅಂದ್ರೆ ನಾನಿಲ್ಲ.
ಸೂಪರ್ ಸರ್, ಸೂಪರ್ ಆಗಿ ಆನ್ಸರ್ ಮಾಡಿದ್ರಿ. ನಾವೀಗ ನಮ್ಮ ಥರ್ಡ್ ಸೆಗ್ಮೆಂಟ್ ಹೋಗೋಣ. One word one thought. ನಾನು ಐದ್ ವರ್ಡ್ಸ್ ಹೇಳ್ತೀನಿ, ಅದಕ್ಕೆ ನಿಮ್ ಥಾಟ್ ಏನ್ ಬರುತ್ತೆ ಅಂತ ನೀವು ಹೇಳ್ಬೇಕು ಸರ್. ಹಂಗಾರೆ ಸ್ಟಾರ್ಟಾ? ರೆಡಿನಾ?
ಹೇಳಿ.
ವರ್ಡ್ಸ್ ಹೇಳ್ತೀವಿ, ನಿಮ್ಗೆ ಅದಕ್ಕೆ ಏನ್ ಥಾಟ್ ಬರುತ್ತೆ ಥಟ್ ಅಂತ ನಿಮ್ದು ರೆಸ್ಪಾನ್ಸ್ ಹೇಳ್ಬೇಕು. ಫಸ್ಟ್, ನಮ್ಮ ಚಿಕ್ಕಮಗಳೂರು.
ನಮ್ಮ ಊರು, ನಮ್ಮ ಹೆಮ್ಮೆ.
ನಿಮ್ಮ ಫ್ಯಾಮಿಲಿ.
ಅವರಿಲ್ದಲೇ ನಾನು ಇವತ್ತೇನೂ ಇಲ್ಲ.
ಓಕೆ, ಗುರು.
ರಾಜಕೀಯ ಗುರುನ ಅಥವಾ ಪರ್ಸನಲ್ ಲೈಫ್?
ರಾಜಕೀಯ ಗುರು ಇರ್ಲಿ, ನಿಮ್ಮ ಒಂದು ಎಜುಕೇಶನಲ್ ಗುರು ಇರ್ಲಿ, ಯಾವ್ದಾದ್ರು.
ನಮ್ಮ ತಂದೆ.
ನಿಮ್ ತಂದೆ ನಿಮ್ಮ ಲೈಫ್ ಗುರು. Okay, society.
Society, ಪ್ರತಿಯೊಬ್ಬ ವ್ಯಕ್ತಿ ಮೈಂಡ್ ಸೆಟ್ಟೆ ಸೊಸೈಟಿ. ಎಲ್ಲಾ ಥರದವ್ರು ಇರ್ತಾರೆ. ನಾವು ಅದ್ರಲ್ಲಿ ನಾವೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು, ಅದೇ society.
Vision for business.
Vision for business, ನನ್ನ ಒಂದು ಸೆಲ್ಫಿ ಪೇಜ್ ಅನ್ನೋ ಆ್ಯಪ್ನ ಇಡೀ ಪ್ರಪಂಚಕ್ಕೆ ಕ್ಲಿಕ್ ಮಾಡಿಸಿ, ಅಷ್ಟೂ ಆ ಆ್ಯಪ್ನ ಮಾನಿಟರ್ ಮಾಡೋಕ್ಕೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಸಾವಿರಾರು ಜನಕ್ಕೆ ಚಿಕ್ಕಮಗಳೂರಲ್ಲಿ ಉದ್ಯೋಗಾವಕಾಶ ಕ್ರಿಯೇಟ್ ಮಾಡಿಕೊಡ್ಬೇಕು ಅನ್ನೋದೇ ನಂದು ವಿಷನ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಬೋದಾ?
ನಮಸ್ತೆ ಸರ್. ಹಾಂ ಸರ್. ಸರ್ ನನ್ನ ಹೆಸರು ರೂಪಾ ಅಂತೇಳಿ. ನಾನು ಈ ಆಫೀಸಲ್ಲಿ ಒಂದು ಆರು ವರ್ಷದಿಂದ ವರ್ಕ್ ಮಾಡ್ತಿದ್ದೇನೆ.
ಅದ್ರ ಜೊತೆಗೆ ನಂಜೇಶ್ ಅವರು ಆಫೀಸ್ ಎನ್ವೈರ್ನ್ಮೆಂಟ್ಗೋಸ್ಕರ ಯಾವ ತರ ಒಂದು ವಿಭಿನ್ನವಾಗಿ ನಿಮ್ಮ ಎಲ್ಲ ಎಲ್ಲ ಉದ್ಯೋಗಿಗಳಿಗೆ ಏನೇನ್ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಸರ್, ಇಲ್ಲಿ ಆಫೀಸಲ್ಲೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ನಾ ಒಂದೇನು ಕೇಳಿಸ್ ಅಂದರೆ, ಎಲ್ಲ ಕಡೆ ಹೋದ್ರೆ ನಾವು ಒಂದು ಕೆಲಸ ಅಂತ ಕೇಳಕ್ಕೆ ಹೋದಾಗ ಕೆಲವ್ರು ಕೇಳ್ತಾರೆ, ನೀವೇನು ಓದಿದ್ರೆ, ಎಕ್ಸ್ಪೀರಿಯನ್ಸ್ ಏನಿದೆ ಅಂತ. ಬಟ್ ನಮ್ಮ ಇಲ್ಲಿ ಬಂದಾಗ ನಮ್ದು ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಕ್ವಾಲಿಫಿಕೇಶನ್ ಅಂತ ಇವತ್ತಿನವರೆಗೂ ಕೇಳಿಲ್ಲ. ಅದೊಂದು ಭಾಳ ಖುಷಿ ಆಗುತ್ತೆ. ಮತ್ತು ಅವ್ರು ಸರ್ ಕೂಡ ನಮ್ಮ ಜೊತೆ ತುಂಬಾ ಚೆನ್ನಾಗಿ ಫ್ರೆಂಡ್ಲಿ ಆಗಿದ್ದಾರೆ. ಇಲ್ಲಿನ ಸ್ಟಾಫ್ಸ್ ಕೂಡ ಎಲ್ಲರೂ ಕೂಡ ಸೊ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿ ಹೊಂದ್ಕೊಂಡು ಒಬ್ರಿಗೊಬ್ರು ಕೋಆರ್ಡಿನೇಷನ್ ಚೆನ್ನಾಗಿದೆ ಇಲ್ಲಿ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮತ್ತೆ I I P publication house ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಪ್ರೊಸೆಸ್ ಇಂದು ಇಂಟ್ರೊಡಕ್ಷನ್ ಹೇಳಕ್ಕಾಗುತ್ತೆ?
Okay, so I am Amulya. ನಾನು ಚಿಕ್ಕಮಂಗ್ಳೂರಿಂದನೇ ಬರ್ತಾ ಇರೋದು. So I am B graduate, ಆಯಿತಾ? ಸೊ ಈಗ ಏನಂದರೆ, ನಾವು I I ಪಿಲಿ ಏನಂದರೆ ಮೇಯ್ನ್ ಆಗಿ ಬುಕ್ ಪಬ್ಲಿಕೇಶನ್ ಪ್ರಾಸೆಸ್ ಮಾಡೋದು. ಸೊ ಇಂಡಿಯಾದಲ್ಲಿ ನಿಮಗೆ ಗೊತ್ತಿದೆ, ರಿನೌನ್ಡ್ ಪಬ್ಲಿಕೇಶನ್ಸ್ ಇದ್ದಾರೆ. ಅದರಲ್ಲಿ ನಮ್ಮದು ಒಂದು ಕೂಡ, ಅಂದರೆ ಟಾಪಲ್ಲಿರೋರ್ದು. ಸೊ ಇಲ್ಲಿವರೆಗೂ ನಾವು two thousand five hundred plus ಬುಕ್ನ ಪಬ್ಲಿಷ್ ಮಾಡಿದ್ದೀವಿ. ಅದು ಮಲ್ಟಿಪಲ್ ಲ್ಯಾಂಗ್ವೇಜ್, ಒಂದೇ ಸ್ಪೆಸಿಫಿಕ್ ಆಗಿ ಒಂದೇ ಲ್ಯಾಂಗ್ವೇಜ್ ಅಂತಲ್ಲ, ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಪಬ್ಲಿಷ್ ಮಾಡಿದ್ವಿ. ಆ್ಯಂಡ್ ಎವ್ರಿ ಯಾವುದೇ ಬುಕ್ ಪಬ್ಲಿಷ್ ಮಾಡಿದೀವಿ ಅಂದರೆ ಡಾಕ್ಯುಮೆಂಟೇಶನ್ ಕೂಡ ಇದೆ, ವೆಬ್ಸೈಟಲ್ಲಿ ಅಪ್ಲೋಡ್ ಆಗಿದೆ. ಸೊ ನಮಗೆ ಕ್ಲೈಂಟ್ಸ್ ಅಂದರೆ ಎಲ್ಲ ಥರ, ಅಂದರೆ ಔಟ್ ಆಫ್ ಸ್ಟೇಟ್ಸ್ ಎಲ್ಲ ಥರ ಕ್ಲೈಂಟ್ಸ್ ಕೂಡ ಇದ್ದಾರೆ. ನಾವೆಲ್ಲ ಕ್ಲೈಂಟ್ಸಿಗೂ ಇಲ್ಲಿವರೆಗೂ ಬೇಸಿಕ್ಕಿಂದ, ಅಂದರೆ ಅವರು ರಿಜಿಸ್ಟರ್ ಆಗಿರೋದ್ರಿಂದ ಕಂಪ್ಲೀಟ್ ಅಂಟಿಲ್ ಪ್ರಿಂಟಿಂಗ್ ತನಕ ನಮ್ಮದೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಾವು ಪಬ್ಲಿಷ್ ಮಾಡಿದ್ದೀವಿ. ಇದು ನಮ್ಮದು ಬುಕ್ ಪಬ್ಲಿಕೇಶನ್ ಮೇನ್ ಬಿಸ್ನೆಸ್ಸು. ಇದರಲ್ಲಿ ಸಪ್ರೇಟ್ ಅಂದರೆ ಸೀರೀಸ್ ಅಂತ ಬರುತ್ತೆ. ಹೇಗೆ ಜರ್ನಲ್ ಪಬ್ಲಿಕೇಶನ್ ಅಂತ ಬರುತ್ತಲ್ಲ, ಆ ಥರ ಸೀರೀಸ್ ಪಬ್ಲಿಕೇಶನ್ ಅಂತಿದೆ. ಇದು ಈ ಥರ ಸಬ್ ಕ್ಯಾಟಗರೀಸ್ ಇದೆ.
ಸೊ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಹಾಗೂ ಇಷ್ಟು ವರ್ಷಗಳ ಕಾಲ ನೀವು ಪ್ಯಾಷನೇಟ್ ಮಾಡಕ್ಕೆ ಪ್ಯಾಷನೇಟ್ ಆಗಿ ಕೆಲಸ ಮಾಡಕ್ಕೆ ಏನ್ ಕಾರಣ?
ಸೊ ನಾನು ಫೋರ್ ಇಯರ್ಸಿಂದ ವರ್ಕ್ ಮಾಡ್ತಿದ್ದೀನಿ ಇಲ್ಲಿ. ಸೊ ಇಲ್ಲಿವರೆಗೂ ಏನಂದರೆ, ನಂಗೆ ಒಂದು ಏನಂದ್ರೆ, ನಾನು ಇಲ್ಲಿ ಕೆಲ್ಸಕ್ಕೆ ಬಂದಾಗ ನಂಗೆ ಏನಂದರೆ ಏನಾದರೂ ಒಂದು ಇಂಪ್ರೂವ್ ಆಗಬೇಕಂತಿತ್ತು. ಸೊ ನನಗೆ ಇಂಜಿನಿಯರಿಂಗ್ ಬಿಟ್ಟಿದ ಕೂಡಲೇ ನಾನು ಇಲ್ಲಿ ಜಾಯ್ನ್ ಆಗಿದ್ದು. ಸೊ ನನಗೆ ಇಲ್ಲಿ ಬಂದಿದ್ದ ಕೂಡಲೇ ಕಮ್ಯುನಿಕೇಷನ್ ಸ್ಕಿಲ್ ಇನ್ಕ್ರೀಸ್ ಆಯಿತು. ಸೊ ಏನಕ್ಕೆ ಅಂದರೆ, ನಾನೀಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ ಅಂದರೂ ಅದು ಮೇಯ್ನಾಗಿ ಬೇಕು ಕಮ್ಯುನಿಕೇಷನ್ ಅನ್ನೋದು. ಆಮೇಲೆ ನನಗೇನಂದರೆ ಇಲ್ಲಿ ಎಂಪ್ಲಾಯೀಸು ಮತ್ತು ಸರ್ ಅದೇನು ಮೋಟಿವೇಶನ್ ಕೊಡ್ತಾರೆ, ಅದೆಲ್ಲ ಇಟ್ಕೊಂಡು ನನಗೆ ಇಲ್ಲಿವರೆಗೂ ಕೆಲಸ ಮಾಡಬೇಕು ಅನ್ನಿಸ್ತು. ಸೊ ಇನ್ನು ಮುಂದೆನೂ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ.
ನನ್ನ ಹೆಸರು ಶಿಲ್ಪ ಅಂತ. ನಾನು ಕ್ಯಾತನ್ಬೇಡು ಅಂತ ಊರಿಂದ.
ನೀವು I I P publication house ಅಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಹಾಗೂ ಇಲ್ಲಿನ ಒಂದು ಪಬ್ಲಿಕೇಶನ್ ಹೌಸ್ ಅಲ್ಲಿ ನೀವೆಲ್ಲ ಫ್ಯಾಮಿಲಿ ತರ ವರ್ಕ್ ಮಾಡ್ತೀರಾ, ವರ್ಕ್ ಡಿವೈಡ್ ಮಾಡ್ಕೊಂಡು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಅಥವಾ ಯಂಗ್ ಆಂಟರ್ಪ್ರಿನರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು I I ಪಿಯಲ್ಲಿ ಫೈವ್ ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀನಿ. ಏನಂದರೆ, ಫೈವ್ ಇಯರ್ಸಿಂದಲೂ ನಾನು ಫಾರ್ಮ್ಯಾಟಿಂಗ್ ಎಡಿಟಿಂಗ್ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿಯೊಬ್ಬರೂ ಒಬ್ರಿಗೊಬ್ರಿಗೆ ಕೋಆರ್ಡಿನೇಷನ್ ಇಟ್ಕೊಂಡೇನೆ, ಅಂದರೆ ಒಂದು ಬುಕ್ ಬಂದ ತಕ್ಷಣ ಅದಕ್ಕೆ ಡಿಸೈನ್ ಹೇಗೆ ಮಾಡಬೇಕು, ಡಿಸೈನಿಂದ ಹಿಡ್ದು ಫಾರ್ಮ್ಯಾಟಿಂಗಿಂದ ಹಿಡ್ದು ತ ಬುಕ್ ಲೀ ತರಿಸೋದ್ರಿಂದ ಹಿಡ್ದು ಅದು ಡಿಸ್ಪ್ಯಾಚ್ ಪ್ರಿಂಟಿಂಗಿಂದ ಹಿಡ್ದು ಪ್ರತಿಯೊಬ್ಬರೂ ಒಬ್ರಿಗೊಬ್ರು ಕೋಆರ್ಡಿನೇಷನಿಂದನೇ ಮಾಡಲೇಬೇಕಾಗುತ್ತೆ. ಕೋಆರ್ಡಿನೇಷನ್ ಇಲ್ಲ ಅಂದರೆ ಮಾಡೋಕ್ಕಾಗೋದೇ ಇಲ್ಲ. ತುಂಬ ಚೆನ್ನಾಗಿ ಎಲ್ಲರೂ ಹೊಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ರು.
ನನ್ನ ಹೆಸರು ಕೀರ್ತಿ ಅಂತ. ನಾನು ಬನದಹಳ್ಳಿ, ಬೇಲೂರು ತಾಲೂಕಿಂದ ಬರೋದು. ಆ, ಅಲ್ಲಿಂದ ನಾನು ಐದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದೀನಿ. ನಾನು ಫಸ್ಟ್ ಬಂದಾಗ ಹೆಂಗಿತ್ತು ಅಂತ, ಕೆಳಗಡೆ ಒಂದೇ ಒಂದು ಫ್ಲೋರ್ ಇತ್ತು. ಒಂದೇ ಫ್ಲೋರಲ್ಲಿ ಹೆಂಗ್ ಕುತ್ಕೊಂತಿದ್ದು, ಒಂದು ಮ್ಯೂಸಿಕಲ್ ಚೇರ್ ತರ ಕುತ್ಕೊಂತಿದ್ದು ಫಸ್ಟ್, ಅಷ್ಟೇ ಇದ್ದಿದ್ದು ಅಲ್ಲಿ. ಅದ್ರಲ್ಲೇ ಒಂದು ಇಪ್ಪತ್ತು ಜನ ಕೆಲಸ ಮಾಡ್ತಿದ್ದು. ಅಲ್ಲಿ ಕೆಲಸ ಮಾಡ್ಕೊಂಡು ಆಮೇಲೆ ಅಪ್ಗ್ರೇಡ್ ಆದ್ಮೇಲೆ ಆಮೇಲೆ ಮೂರು ಬಿಲ್ಡಿಂಗ್ ಮಾಡಿದ್ದು. ಅವಾಗಿಂದವ ಮಾಮೂಲಿ ಎಲ್ಲ ಸಪೋರ್ಟ್ ಮಾಡ್ಕೊಂಡು ಅವಾಗಿದ್ದ ಈಗ ಸುಮಾರು ಜನ ಬಿಟ್ಟಿದ್ದಾರೆ. ಈಗ ಬೆಸ್ಟ್ ಅವಾಗಿಂದ ಐದು ವರ್ಷದಿಂದ ಇರೋದು ಅಂದ್ರೆ ಏನೊಂದ ಏಳೆಂಟು ಜನ ಇರ್ಬೋದು. ಆ, ಅವಾಗಿಂದ ಕೆಲಸ ಮಾಡ್ಕೊ ಬಂದು ಸರ್ ಸರ್ ಎಲ್ಲ ಫುಲ್ಲು ನನಗೆ ಸಪೋರ್ಟ್ ಮಾಡಿದ್ರು. ಸಪೋರ್ಟ್ ಮಾಡ್ಕೊಂಡು ಅವಾಗಿಂದ ಚೆನ್ನಾಗಿ ಕೆಲಸ ಮಾಡ್ಕೊ ಬಂದೆ. ಹ್ಮ್ ಈಗ ಇವಾಗೇನು I I P full ಬೆಳೆದಿದೆ. ಅದು ಟೈಟಲ್ ಎರಡ್ ಸಾವಿರದ ಐನೂರು ಟೈಟಲ್ಲಿಗೆ ಹೋಗಿದೆ. ಹಂಗಾಗಿ ಈಗ ಎಲ್ಲ ಫುಲ್ಲು ರ್ಯಾಕ್ ಸಿಸ್ಟಮ್ ಎಲ್ಲ ಮಾಡ್ಕೊಂಡು, ಪ್ರಿಂಟಿಂಗ್ ಇದೆಲ್ಲ ಫುಲ್ ನಾವೇ ಓನಾಗಿ ಮಾಡ್ಕೊಂಡು ಮಾಡ್ತಿದೀವಿ ಎಲ್ಲವ. ಎಲ್ಲ ಚೆನ್ನಾಗಿದೆ, ಅದ್ರದ್ದೇನು ತೊಂದರೆ ಇಲ್ಲ, ಆರಾಮಾಗಿ ನಡೀತಿದೆ.
ನನ್ ನಂಜೇಶ್ ಅವ್ರ ಬಗ್ಗೆ ಎರಡು ಒಪಿನಿಯನ್ ನೀವು ಏನ್ ಹೇಳೋಕ್ ಇಷ್ಟಪಡ್ತೀರಾ?
ನಂಜೇಶ್ ಸರ್ ನನಗೆ ಫುಲ್ ಸಪೋರ್ಟ್ ಮಾಡಿದ್ರು. ಅವರು ನೆಗೆಟಿವ್ ಅನ್ನೋದು ಹಂಗೆ ಇದು ಮಾಡ್ದಂಗೆ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಕೊಂಡು, ಮಾಡು ಆಗುತ್ತೆ ನಿನ್ ಕೈಲಿ ಅಂತೆಲ್ಲ ಛಲ ತುಂಬ್ಕೊಂಡು ಬಂದ್ರು. ಆಗಲ್ಲ ಅಂತ ಎಂಪ್ಲಾಯ್ಸ್ಗಳು ಹೇಳಿದ್ರು, ಸರ್ ಮಾಡು ಮರೆ ಆಗುತ್ತೆ ಅಂತೇಳಿ ಎಲ್ಲ ಇದು ಮಾಡ್ಕೊಂಡು ಎಲ್ಲ ಸಪೋರ್ಟ್ ಮಾಡ್ಕೊಂಡು ಬಂದ್ರು. ಹಂಗಾಗಿ ಇಷ್ಟು ವರ್ಷ ನಾನು ಇದೀನಿ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಕೆಲಸ. ಕೆಲ್ಸದ್ದೇನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ತೀನಿ.
I I P ಜೊತೆಗಿರೋ ನಂಟನ್ನ ನಾನು ಒಂದು ವರ್ಡಲ್ಲಿ ಹೇಳಕ್ಕಾಗಕ್ಕಾಗಲ್ಲ. ನನ್ನ ಹೆಸರು ಜಗದೀಶ್ ಅಂತ. ನಾನು ಕಡೂರು ತಾಲೂಕು ಸಿದ್ದರಾಮನಹಳ್ಳಿ ಕಡು ಗ್ರಾಮ ನಮ್ಮದು. ಸೊ ನನ್ನ ಎಜುಕೇಷನ್ ಎಲ್ಲ ಆಗಿದ್ದು ಬೆಂಗಳೂರಲ್ಲಿ. ಬೆಂಗಳೂರು ನಮ್ದು ಇಲ್ಲಿ ಸಿಂಗಲ್ ಪೇರೆಂಟು. ಸೊ ನಾನು ಇಲ್ಲೇ ಇರಬೇಕು ಅಂತ ಕೆಲಸ ಹುಡುಕ್ಬೇಕಾದ್ರೆ ಟೂ ತೌಸಂಡ್ ನೈನ್ಟೀನಲ್ಲಿ ನಂಜೇಶ್ ಸರ್ ನನಗೆ ಪರಿಚಯ ಆಗಿ ಒಂದು ಅವಕಾಶ ಮಾಡಿಕೊಟ್ರು. ಅವತ್ತಿನಿಂದ ಇಲ್ಲಿವರೆಗೆ ನಮಗೆ ಕೊಟ್ಟಿರೋ ರೆಸ್ಪಾನ್ಸಿಬಿಲಿಟೀಸ್ನ ನಾವು ಹ್ಯಾಂಡ್ಲ್ ಮಾಡಿಕೊಂಡು ಮಾಡ್ತಾ ಇದೀವಿ ಅಂದರೆ ನಮ್ಮ ನಮಗೆ ನಮ್ಮ ಕೆಲಸದಲ್ಲಿ ಖುಷಿ ಇದೆ. ಸೊ ಯಾವುದೇ ವ್ಯಕ್ತಿ ಒಂದು ಕಂಪ್ನಿಲಿ ಐದು ವರ್ಷದಿಂದ ಆರು ವರ್ಷದಿಂದ ಇರ್ತಾನೆ ಅಂದರೆ ಅವನು ಆ ಕಂಪ್ನಿಲಿ ಖುಷಿ ಕಾಣ್ತಾ ಇರ್ತಾನೆ. ಅವನಿಗೆ ಅವನ ಕೆಲಸದಲ್ಲಿ ಎಂಕರೇಜ್ಮೆಂಟ್ ಇರ್ಬೋದು, ಇಂಪ್ರೂವ್ಮೆಂಟ್ಸ್ ಇರ್ಬೋದು, ಅಪ್ಗ್ರೇಡ್ ಇರ್ಬೋದು, ಸ್ಯಾಲ್ರಿ ವಿಚಾರದಾಗ ಆಗಿರ್ಬೋದು. ಆಮೇಲೆ ನಾವು ಪರ್ಸನಲ್ ಅಂತ ತಗೊಂಡ್ರು ಡೈರೆಕ್ಟರ್, ನಮ್ಮ ಡೈರೆಕ್ಟರ್ ನಂಜೇಶ್ ಬೆನ್ನೂರ್ ಅವರು ನಮಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಆಸ್ ಎ ಫ್ಯಾಮಿಲಿ ನಾವು from scratch two thousand nineteen July twenty ninth ನಾನು ಜಾಯ್ನ್ ಆಗಿದ್ದು.
ಟೈಮ್ ಎಷ್ಟು?
ಅರೌಂಡ್ ಒಂದು ಸಿಕ್ಸ್ ಇಯರ್ಸ್ ಆಗ್ತಾ ಬರ್ತಾ ಇದೆ ಇಲ್ಲಿಗೆ. ಸೊ ನಾವೀಗೆಲ್ಲ ಒಂದು ಯಾವ ರೀತಿ ಬಿಲ್ಡ್ ಮಾಡ್ಕೊಂಡ್ ಬಂದಿದೀವಿ ಅಂದ್ರೆ ಒಂದು ಫ್ಯಾಮಿಲಿ ಮೆಂಬರ್ ನಾವು ಎಲ್ಲ ಸಪೋರ್ಟಿವ್ ಆಗಿ
ಒಂದ್ ನಿಮಿಷ, ಅದಾಯ್ತು.
ಒಂದು ಮೊಬೈಲ್ ಎಲ್ಲ
ಸೊ ಈ ಕಂಪ್ನಿನ ಕಂಪ್ನಿಲಿ ವರ್ಕ್ ಮಾಡ್ಕೊಂತ ಬಂದಿದ್ದೀವಿ. ಸೊ ತುಂಬಾ ಸಪೋರ್ಟಿವ್ ಆಗಿದೆ. I am very happy to work here in in future also.
Sir, ಇದೇನಿದು ರ್ಯಾಕ್ ಸಿಸ್ಟಮ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳ್ತೀರಾ?
ಲೋಕಲ್ ಭಾಷೆಯಲ್ಲಿ ರ್ಯಾಕ್ ಸಿಸ್ಟಮ್ ಅಂತಾರೆ, ಬಟ್ ನಮ್ಮ ಒಂದು ಬುಕ್ ಪಬ್ಲಿಷಿಂಗ್ ಬಿಸ್ನೆಸ್ ಅಲ್ಲಿ we call it as inventory management. So ಏನಂತ ನಾವು ಪಬ್ಲಿಷ್ ಮಾಡಿರೋದು ಅವಾಗ ಹೇಳ್ದಾಗಲೇ ಹೇಳ್ದಂಗೆ ನಾವು ಒಂದು ಸುಮಾರು ಒಂದು ಎರಡೂವರೆ ಸಾವಿರ ಟೈಟಲ್ಸ್ ಪಬ್ಲಿಷ್ ಮಾಡಿದೀವಿ. ಪ್ರತಿಯೊಂದು ಟೈಟಲ್ಲು ಒಂದು ಮೂರ್ ಮೂರ್ ಕಾಪಿ ಇಲ್ಲಿ ಪ್ರತಿಯೊಂದು ರ್ಯಾಕಲ್ಲೂ ಇಟ್ಟಿರ್ತೀವಿ.
ಓಕೆ
ಸೊ ಪ್ರತಿ ರ್ಯಾಕು ಒಂದು ನಂಬರಿಂಗ್ ಆಗಿರುತ್ತೆ, ಪ್ರತಿ ರ್ಯಾಕಿಗೂ ಈ ತರ ನಂಬರಿಂಗ್ ಆಗಿರುತ್ತೆ.
ಓಕೆ
ಸೊ ಈಗ ಅಣ್ಣ ಅಮೆಝಾನ್, ಫ್ಲಿಪ್ಕಾರ್ಟ್, ಕಿಂಡಲ್ ಅಲ್ಲಿ ನಾವು ಸೇಲ್ ಮಾಡ್ತೀವಿ. ಸೊ ಅದ್ರಲ್ಲಿ ಪ್ರಿಂಟ್ ಬುಕ್ಸ್ ಅಮೆಝಾನ್, ಕಿಂಡಲ್ ಅಲ್ಲ ಸರಿ, ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತೆ I P store, ನಮ್ದೇ ಆದ ಸ್ಟೋರ್ ಇದೆ.
ಓಕೆ
ಸೊ ಅಲ್ಲಿ ಆರ್ಡರ್ಸ್ ಬರ್ತವೆ.
ಹ್ಮ್
ಆರ್ಡರ್ಸ್ ಬಂದಾಗ ಆ ಬುಕ್ ಯಾವ ರ್ಯಾಕ್ ನಂಬರ್ ಅಲ್ಲಿ ಇದೆ ಅಂತ ಚೆಕ್ ಮಾಡ್ತೀವಿ. ಬೇಕಾದ್ರೆ because ಎರಡೂವರೆ ಸಾವಿರ ಟೈಟಲ್ಸ್ ನ ಹ್ಯಾಂಡಲ್ ಮಾಡೋದು ಸುಲಭ ಅಲ್ಲ.
ಅಲ್ಲ.
ಪ್ರತಿ ರ್ಯಾಕಿಗೂ ಒಂದೊಂದು ಟೈಟಲ್ ಇಟ್ಟಿರ್ತೀವಿ. ಸೊ ಎಕ್ಸಾಂಪಲ್, ಆ ಟೈ ಈಗ ಆರ್ಡರ್ ಬಂದಿರೋ ಟೈಟಲ್ ಈ ರ್ಯಾಕ್ ಅಲ್ಲಿ ಇದೆ ಅಂದ್ರೆ ಇದನ್ನ ತಗೊಂಡು ಇದನ್ನ ಪ್ಯಾಕ್ ಮಾಡಿ ಇಡ್ತೀವಿ. ಅವರು ಅಮೆಝಾನ್, ಫ್ಲಿಪ್ಕಾರ್ಟ್ ಅವರು ಪಿಕಪ್ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ.
ಸೊ ಇದು ಇ ಮಾರ್ಕೆಟಿಂಗ್ ರಿಲೇಟೆಡ್ ಯಾವ ಯಾವ ತರ ಸ್ಟ್ರಕ್ಚರ್ ಅಲ್ಲಿ ಈಸಿಯಾಗಿ ಪ್ಲೇಸ್ಮೆಂಟ್ ಅಥವಾ ಮಾರ್ಕೆಟ್ ಪ್ಲೇಸ್ಮೆಂಟ್ ಮಾಡಕ್ಕೆ ಮಾಡಿರುವಂತ ಒಂದು ಇನೋವೇಟಿವ್ ಮೆಷರ್.
ಹೌದು.
ಇದು ಬೇರೆ ಕಡೆ ಕಾಣ್ಬೋದು. ಇದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ ಆಫ್ the camera, ಇದು ಎಲ್ಲೂ ಆಲ್ ಓವರ್ ಇನ್ ಬೇರೆ ಕಡೆ ಎಲ್ಲೂ ಇಲ್ಲ ಅಂತ.
ಇದು ಏನಂದ್ರೆ ನಮ್ ನಮ್ಮ ಸ್ಟೇಟ್ ಅಲ್ಲಿ ಈ ಪಬ್ಲಿಷಿಂಗ್ ಬಿಸ್ನೆಸ್ ಅಲ್ಲಿ ಈ ತರ ಈ ಟೆಕ್ನಾಲಜಿ ಬಳಸ್ಕೊಂಡು ಮಾರ್ಕೆಟಿಂಗ್ ಬಳಸ್ಕೊಂಡು ಮಾಡ್ತಾರೋ, ಆ, ಇನ್ನೊಂದು ಇಂಡಿ ಪ್ರೆಸ್ ಅಂತ ಇದೆ ನಮ್ಮ ಕಾಂಪಿಟೇಟರ್. ಅದ್ ಬಿಟ್ರೆ ನಾವೇ ಚ- ಚಿಕ್ಕಮಗಳೂರಿಂದ ಹ್ಯಾಂಡಲ್ ಮಾಡ್ತಾ ಇರೋದು. ಇದ್ರಲ್ಲಿ ಒಂದು ನೀವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ರ್ಯಾಕ್ ಸಿಸ್ಟಮ್ ಅಲ್ಲಿ ಇಲ್ಲಿ ನಾವು ಬುಕ್ ಮಾರ್ತಿದೀವಿ.
ಹ್ಮ್ ಹ್ಮ್
ಇದೇ ತರ ಒಬ್ಬ ವ್ಯಕ್ತಿ ಮನೇಲಿ ಕುತ್ಕೊಂಡು ದಿನಸಿ ಕೂಡ ಮಾರ್ಬೋದು ಅಮೆಝಾನ್ ಮೂಲಕ. ಏನಿದೆ, ನಮ್ಮ ಅಮೆಝಾನ್ ಅವ್ರ ಮಾರ್ಜಿನ್ ಹಿಡ್ಕೊಂಡು ಮಿಕ್ಕಿದ್ದು ನಮಗೆ ಕೊಡ್ತಾರೆ.
ಈ ಡನ್ಜೋ, ಬ್ಲಿಂಕಿಟ್, Zepto.
ಹಾ, ಅಲ್ಲ, ಅದು immediate delivery concept.
Okay okay
But ಇಲ್ಲಿ ನಾವೇನಂದ್ರೆ ಈ ಕಾನ್ಸೆಪ್ಟ್ ಅಲ್ಲಿ ಬುಕ್ ಇದೆ ಪ್ರಾಡಕ್ಟ್ ಆಗಿ ನಮಗೆ. ಅದ್ರ ಬದಲು ನಾವು ಯಾವ್ದೇ ಪ್ರಾಡಕ್ಟ್ನು ಅಮೆಝಾನ್ ಅಲ್ಲಿ ಸೆಲ್ಲರ್ ಅಕೌಂಟ್ ಅಂತ ಬರುತ್ತೆ. ಆ ಅಕೌಂಟ್ ತೆಗೆದ್ಬಿಟ್ಟು ಅದರಲ್ಲಿ ನಾವು ಲಿಸ್ಟ್ ಮಾಡ್ತಾ ಹೋಗ್ಬೋದು. ಇವೇನಿದೆ ಇದು ಫಿಸಿಕಲಿ, online ಅಲ್ಲಿ ಡಿಜಿಟಲಿ ಎಲ್ಲವೂ ಇದಾವೆ, ಲಿಸ್ಟ್ ಆಗಿರ್ತವೆ.
okay okay
so ಯಾರು ಬೈ ಮಾಡಿದ್ರೆ ನಮಗೆ ಆರ್ಡರ್ಸ್ ಬರ್ತವೆ ಸೆಲ್ಲರ್ ಅಕೌಂಟ್ಗೆ. ನಾವು ಇದನ್ನ ಯಾವ ರ್ಯಾಕಲ್ಲಿ ಇದೆ ಅದನ್ನ ನೋಡ್ಬಿಟ್ಟು ಪ್ಯಾಕ್ ಮಾಡಿಟ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅವರು ಅವರೇ ಬಂದು ಇಲ್ಲಿ ಪಿಕಪ್ ಪಿಕ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇದೇ ತರ ಯಾವ ಗೂಡ್ಸ್ ಬೇಕಾದ್ರೂ we can sell over Amazon.
So ಈ ತರ ಸಣ್ಣ ಪುಟ್ಟ ಮಾಡಿಫಿಕೇಶನ್ ಏನಿದೆ ಸರ್, ಅದು is of doing ಬಿಸ್ನೆಸ್ಗೆ ಸಹಾಯ ಆಗುತ್ತೆ. ಅದು ಅಬ್ಸರ್ವ್ ಮಾಡ್ಬೇಕಾಗಿದ್ದು ಇನ್ನೊಂದು ಎಲಿಮೆಂಟ್ ಏನಂದ್ರೆ, ನಿಮಗೆ ಜಾಸ್ತಿ ಜಾಗ ಇಲ್ಲ ಅಥವಾ ಇಲ್ಲಿ ದೊಡ್ಡ ಅಷ್ಟು ಬೆಂಗಳೂರಷ್ಟು ದೊಡ್ಡ ಮಾರ್ಕೆಟ್ ಇಲ್ಲ ಅಂದ್ರು ಇಲ್ಲಿ ಬೇಕಾಗಿದ್ದಷ್ಟು, because your networking is all e market through. So ಅದಕ್ಕೆ ಯಾವ ತರ ಬೇಕು ಆರ್ಗನೈಸ್ಡ್ ಆಗಿ, ಸಿಸ್ಟಮ್ಯಾಟಿಕ್ ಆಗಿ ಈಸಿ ಮಾಡಕ್ಕೆ ಕೆಲಸನ ಇದೊಂದು.
ಹೌದು ಹೌದು, ಇವತ್ತಿಗೆ two thousand five hundred titles handle ಮಾಡಕ್ ಇಷ್ಟು ಕೆಪಾಸಿಟಿ ಸಾಕು. ಮತ್ತೆ ಮುಂದೆ ಹಿಂಗೆ ಜಾಸ್ತಿ ಆಗ್ತಾ ಆಗ್ತಾ we should scale as per our demand.
Okay
So ಇದು ಓವರ್ ಆಲ್ ಕಾನ್ಸೆಪ್ಟ್. ನಾವು ಈಗ ಯಾರೋ ಒಬ್ಬ ಆಥರ್ ಬುಕ್ ಪಬ್ಲಿಷ್ ಮಾಡ್ದ ಅಂದ್ರೆ ನಾವು ತೌಸಂಡ್ ಕಾಪೀಸ್ ಎಲ್ಲ ಪಬ್ಲಿಷ್ ಪ್ರಿಂಟ್ ಮಾಡಿಡಲ್ಲ. We follow print on demand concept.
Okay.
So whenever we get the order, we will print here dynamically and we will daily supply the orders. So ಅದನ್ನ ಪಿ ಒ ಡಿ ಅಂತೀವಿ, ಪ್ರಿಂಟ್ ಆನ್ ಡಿಮ್ಯಾಂಡ್ ಕಾನ್ಸೆಪ್ಟ್ ಅಲ್ಲಿ ನಾವು ಪ್ರಿಂಟಿಂಗ್ ಮಾಡ್ತೀವಿ. ಮೊದಲೆಲ್ಲ ಟ್ರೆಡಿಷನಲ್ ಪಬ್ಲಿಷರ್ಸ್ ಅಲ್ಲೆಲ್ಲ ಸಾವಿರ ಕಾಪಿ ಪ್ರಿಂಟ್ ಹೊಡೆದು ಆ ಥರ ಇಟ್ಟು ಅದು ಆಥರ್ಗಳಿಗೂ ಬರ್ಡನ್ ಆಗ್ತಿತ್ತು. ಸೊ ನಾ ಅದು ಆ ಆ ಕಾನ್ಸೆಪ್ಟ್ ಬೇಡ ಅಂತಾನೆ ನಾವು ನಮ್ಮ ನಾವೆಲ್ ಮೆಥಡ್ ಅಲ್ಲಿ print on demand concept follow ಮಾಡ್ತಿದೀವಿ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲ ಮೂರ್ ಮೂರು ನಾಲ್ಕು ನಾಲ್ಕು ಮಾತ್ರ ಇದೆ ಟೈಟಲ್ಸ್. ಯಾಕೆಂದ್ರೆ ನಾವು ಸುಮ್ಮನೆ ನಾನೂರು ಹೊಡೆದು ಅದು ಹೋಗುತ್ತೋ ಇಲ್ಲೋ ಗೊತ್ತಿರಲ್ಲ. ಸೊ ಆರ್ಡರ್ ಬಂದ್ ಬಂದಂಗೆ we can print on demand, that's it.
Sir, ಇಷ್ಟೊತ್ತು ನಿಮ್ಮ ಬಾಲ್ಯದಿಂದ ಇಲ್ಲಿವರೆಗೂ ಎಲ್ಲದನ್ನು ಹೇಳ್ತಾ ಬಂದಿದ್ದೀರಾ. ಎಷ್ಟೋ ಜನಕ್ಕೆ ಚಿಕ್ಕಮಗಳೂರಲ್ಲ, ಪ್ರತಿಯೊಂದು ಬೇರೆ ಬೇರೆ ಕ್ಷೇತ್ರದಲ್ಲಿ, ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ಜಿಲ್ಲೆಯಲ್ಲಿರೋ ಎಷ್ಟೋ ಆ, ಯುವ ಉತ್ಸಾಹಿಗಳಿಗೆ ನಿಮ್ದೊಂದು ಕತೆ ಇನ್ಸ್ಪೈರಿಂಗ್ ಆಗುತ್ತೆ. ಆಮೇಲೆ ನೀವು ಒಂದು ಲೆಗೆಸಿ ಬಿಟ್ಟು ಹೋಗ್ತೀರಾ ಅನ್ನೋ ಒಂದು ಆ, ಆ ಇನ್ನರ್ ವಾಯ್ಸ್ ನಮ್ ಎಲ್ಲರಿಗೂ ಇಲ್ಲಿ ಚಿಕ್ಕಮಗಳೂರಲ್ಲಿ ಇದೆ ಸರ್. ಸೊ ಹಾಗಾಗಿ ಇಷ್ಟು ಇಷ್ಟೊತ್ತು ನಮಗೆ ಟಾಕ್ ವಿತ್ ಆರ್ ಬಿಗೆ ಸೆಕೆಂಡ್ ಅತಿಥಿಯಾಗಿ ಇಷ್ಟೊತ್ತು ಕೋಪರೇಟ್ ಮಾಡಿದ್ದೀರಾ, ಜೊತೆಗೆ ಎಲ್ಲ ನಿಮ್ ಟೈಮ್ ಕೊಟ್ಟಿದ್ದೀರಾ. Because ನೀವು ಇಷ್ಟೊಂದು ಟೈಮ್ ಮ್ಯಾನೇಜ್ ಮಾಡೋದ್ರಿಂದ ನಿಮಗೆ ಟೈಮೇ ಇಂಪಾರ್ಟೆಂಟ್. ಇಷ್ಟೊತ್ತು ನಮಗೆ ನಿಮ್ ಫ್ಯಾಮಿಲಿ ಆಗಿರ್ಲಿ, ನಿಮ್ಮ ಒಂದು Office team ಆಗಿರ್ಲಿ, ಎಲ್ಲರೂ ಟೈಮ್ ಕೊಟ್ಟಿದ್ದಕ್ಕೆ ಮತ್ತೆ ಇದೊಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಮಗೆ ತುಂಬು ಹೃದಯದ ಧನ್ಯವಾದ ಸರ್. ಸೊ ನಮ್ಮ ಟಾಕ್ ವಿತ್ ಆರ್ ಬಿಲಿ ನಾವು ಚಿಕ್ಕಮಗಳೂರಲ್ಲಿ ಇರೋದ್ರಿಂದ ಮುಂದೆ ಅಪ್ಕಮಿಂಗ್ ಕ್ಲೈಮ್ಯಾಟಿಕ್ ಚೇಂಜಸ್, ಡಿಸಾಸ್ಟರ್ ಮತ್ತೆ ಈ ಒಂದು ಇಶ್ಯೂಸ್ ತುಂಬಾ ಲೈಮ್ ಲೈಟ್ ಅಲ್ಲಿ ಇದೆ. ಹಾಗಾಗಿ ನಾವು ಒಂದು ಮೆಸೇಜ್ ಕೊಡೋಕೆ ನಿಮಗೆ ನಮ್ ಕಡೆಯಿಂದ ಒಂದು ಸಣ್ಣ ಉಡುಗೊರೆ ಸರ್. ಈ ಒಂದು ಗೋ ಗ್ರೀನ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇಷ್ಟೊತ್ತು ನಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಿ ಆ, ಒಂದು ಸ್ಫೂರ್ತಿಯ ಸೆಲೆ ಆಗಿರೋದಕ್ಕೆ ಧನ್ಯವಾದ ಸರ್ ಮತ್ತೊಮ್ಮೆ.
Thank you. ನಾನು ಕೂಡ ಐಸಿರಿ ಟುಡೇ ಇದೇನು ಇವತ್ತಿನ ಒಂದು ವಿಭಿನ್ನವಾದ ಪ್ರಯತ್ನ. ಲೋಕಲಲ್ಲಿ ನಾವು ಎಲ್ಲೋ ಯಾವುದೋ ಒಂದು ಮೀಡಿಯಾದಲ್ಲಿ ಹುಡ್ಕೊಂಡು ಹೋಗ್ತೀವಿ, ಯಾರೋ ದೊಡ್ಡ ವ್ಯಕ್ತಿಗಳು ದೊಡ್ಡ ವ್ಯಕ್ತಿಗಳು ಅಂತ. ನಮ್ಮ ಲೋಕಲಲ್ಲೇ ಒಂದು ಸಾಧನೆ ಮಾಡಿದವರು ಅಥವಾ ಕಷ್ಟಪಟ್ಟು ಮುಂದೆ ಬಂದವರು ಸುಮಾರು ಜನ ಇರ್ತಾರೆ. ಅವರನ್ನ ನಮ್ಮ ಲೋಕಲ್ ಜನಕ್ಕೇನೆ ಪರಿಚಯ ಮಾಡಿಕೊಡೋದ್ರ ಮೂಲಕ, ಇಂಥ ಕಾರ್ಯಕ್ರಮಗಳು ನಡೆಸೋದ್ರ ಮೂಲಕ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರಿಗೂ ಮುಂದೆ ದೊಡ್ಡದಾಗಿ ಬೆಳೀಲಿ Aisiri today channel ಕೂಡ.
Thank you, thank you sir.
ಆ, ನಮ್ದೇನು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಇದ್ರು ನಾವು ಯಾವತ್ತಿದ್ರು ಅವ್ರ ಜೊತೆಗೆ ಇರ್ತೀವಿ ಅಂತ ಇದ್ರ ಮೂಲಕ ಹೇಳ್ತಾ ಇದ್ದೀನಿ.
ಖಂಡಿತ. Thank you, thank you, ತುಂಬ ಹೃದಯ ಧನ್ಯವಾದ. ಸೊ ನಿಮ್ಮ ಒಂದು ಸುತ್ತಮುತ್ತಲಿನ ವಾತಾವರಣದಲ್ಲಿ ಈ ತರ ಒಂದು ಆ, ವಿಭಿನ್ನವಾದ ವ್ಯಕ್ತಿತ್ವ, ಜೀವನ ಶೈಲಿ ಉಳ್ಳ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ನೀವು ಗುರುತಿಸಿದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಹಾಕ್ಬೋದು, ಅಥವಾ ಕೆಳಗಡೆ ಬರ್ತಿರೋ ನಂಬರ್ ಅಲ್ಲಿ ನೀವು ನಮಗೆ ಆ ಗೆಸ್ಟ್ ನ ನೇಮ್ ನ ನಮಗೆ ಸಜೆಸ್ಟ್ ಮಾಡ್ಬೋದು. ಇಷ್ಟೊತ್ತು ನೀವು ಇದನ್ನೆಲ್ಲ ನೋಡಿದಿರಾ, ಇದರಿಂದ ನೀವು ಮೋಟಿವೇಶನ್ ಆಗ್ತೀರಾ ಅಂತ ಅನ್ಕೊಂಡಿದೀವಿ. ಮತ್ತೆ ನಮ್ಮ ಮೂರನೇ ಅತಿಥಿಯೊಂದಿಗೆ ನೆಕ್ಸ್ಟ್ ಸೆಗ್ಮೆಂಟ್ ಅಲ್ಲಿ ಸಿಗೋಣ. ಅಲ್ಲಿಯವರೆಗೆ ಸ್ಥಳೀಯ ಎಲ್ಲಾ ಸುದ್ದಿಗಳಿಗೆ ಐಸಿರಿ ಟುಡೇನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.
Aisiri Today, voice of democracy.